ನೋಡ್ತಕ್ಕಂಥ ಎಲ್ಲ ವೀಕ್ಷಕರೇ ನಮಸ್ಕಾರ. P M ವಿಶ್ವಕರ್ಮದ ಕುರಿತಾಗಿ ಈಗಾಗಲೇ ನಾನು ಹಲವಾರು ವಿಡಿಯೋಗಳು ಮಾಡಿದ್ದೀನಿ, ಅವುಗಳೆಲ್ಲ ತಾವು ನೋಡಿರ್ಬೋದು. ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ಗಳ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಅಥವಾ ನನ್ನ ಯೂಟ್ಯೂಬ್ ಚಾನಲ್ ಟೈಮ್ಲೈನ್ ಹೋದರೂ ಕೂಡ ಆ ವಿಡಿಯೋಗಳನ್ನು ನೋಡ್ಬೋದು. ಈಗಾಗಲೇ P M ವಿಶ್ವಕರ್ಮ ಅರ್ಜಿ ಸ್ಟಾರ್ಟ್ ಆಗಿ ಭಾಳ ದಿನ ಆಯಿತು. ಆ ಅರ್ಜಿ ಸಲ್ಲಿಸೋದು ಹೇಗೆ, ಟ್ರೈನಿಂಗ್ ಯಾವ ಥರ ಕೊಡ್ತಾರೆ, ಎಲ್ಲಿರುತ್ತೆ, ಯಾವ ಥರ ಇರುತ್ತೆ, ಮತ್ತು ಅರ್ಜಿ ಸಲ್ಲಿಸಿದ ಮೇಲೆ ಎಲ್ಲ ಏನೆಲ್ಲ ಮಾಡಬೇಕು, ಫೋನ್ ಬರೋದು, ಒ ಟಿ ಪಿ ಬರೋದು, ಅದ್ರ ಬಗ್ಗೆ ಎಲ್ಲ ನಾನು ಡೀಟೇಲ್ಸಾಗಿ ಹೇಳಿದ್ದೀನಿ. ಮತ್ತು ಯಾರಿಗೆಲ್ಲ LOAN ಸಿಗುತ್ತೆ ಅನ್ನೋದು ಕೂಡ ನಾನು ತಿಳಿಸಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಟ್ರೈನಿಂಗ್ನಲ್ಲಿ ಯಾವ ರೀತಿ ಟ್ರೈನಿಂಗ್ ಕೊಡ್ತಾರೆ, ಈಗ ಆಲ್ರೆಡಿ ಕೆಲವರಿಗೆ ಟ್ರೈನಿಂಗ್ ಹೋಗಿದ್ದಾರೆ, ಟ್ರೈನಿಂಗ್ ಕೂಡ ಮುಗಿದಿದೆ, ನಿಮಗಿನ್ನೂ ಟ್ರೈನಿಂಗ್ ಬಂದಿಲ್ಲ, ಇನ್ನೂ ಟ್ರೈನಿಂಗ್ ಮುಗಿಸಿಲ್ಲ, ಅಥವಾ ಇನ್ನೂ ಅರ್ಜಿ ಹಾಕಿ ವೇಟ್ ಮಾಡ್ತಾ ಇದ್ದೀರಾ, ಪೆಂಡಿಂಗ್ ಇದೆ ಅಂತಂದರೆ ನೀವು ಈ ವಿಡಿಯೋನ ಕೊನೆಯವರೆಗೆ ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಸ್ನೇಹಿತರೆ, ನಾನು ಕೇಳ್ಕೊಳ್ಳೋದು ಏನಂದರೆ, ನೀವು ಹೊಸಬರಾಗಿದ್ದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇಂಥ ಹಲವಾರು ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಆಲ್ರೆಡಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಏನಾದ್ರು ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಆಸಕ್ತಿ ಇದ್ದರೆ ಜಾಯ್ನ್ ಆಗ್ಬೋದು. ಈ ಒಂದು ವಿಡಿಯೋದಲ್ಲಿ ಟ್ರೈನಿಂಗ್ ಯಾವ ರೀತಿ ಕೊಡ್ತಾರೆ, ನಿಮಗೆ ಈಗ ಆಲ್ರೆಡಿ ಮೆಸೇಜ್ ಬಂದಿರ್ಬೋದು, ಒ ಟಿ ಪಿ ಬಂದಿರ್ಬೋದು, ಒ ಟಿ ಪಿ ಹೇಳಿರ್ಬೋದು. ಈ ಒಂದು ತಾರೀಕಿಗೆ ನೀವು ಇಲ್ಲೇ ಇಂಥ ಒಂದು ಸ್ಥಳದಲ್ಲಿ ಟ್ರೈನಿಂಗ್ ಇರುತ್ತೆ, ನೀವು ಟ್ರೈನಿಂಗ್ ಬರಬೇಕು ಅಂತ ಹೇಳ್ತಾರೆ. ಒಂದು ಟ್ರೈನಿಂಗಲ್ಲಿ ಇಷ್ಟು ಬ್ಯಾಚ್ ಅಂತ ಮಾಡ್ತಾರೆ. ಈ ಪ್ಲೇಸ್ ಕೊಟ್ಟಿರ್ತಾರೆ, ಆ ಪ್ಲೇಸ್ಗೆ ಹೋಗಿ ನಿಮಗೆ ಟ್ರೈನಿಂಗು ಕೊಡ್ತಾರೆ. ಆಲ್ಮೋಸ್ಟ್ ಆಲ್ ಯಾವ ರೀತಿ ಅರ್ಜಿ ಹಾಕಿದ್ದಾರೆ ಅಂದರೆ ಟೈಲರಿಂಗೇ ಜಾಸ್ತಿ ಹಾಕಿರ್ತಾರೆ. ನಿಮ್ಗೆ ಗೊತ್ತಿರ್ಬೋದು, ಲೇಡೀಸ್ ಹೆಚ್ಚಾಗಿ ಟೈಲರಿಂಗ್ಗೆ ಅರ್ಜಿನ ಸಲ್ಲಿಸಿರ್ತಾರೆ. ಗಂಡು ಮಕ್ಕಳಾಗಿದ್ದರೆ ಅವರು ವೃತ್ತಿ ಮಾಡ್ತಾ ಇರ್ತಲ್ಲ, ಗೌಂಡಿ ಕೆಲಸದ್ದು ಅಥವಾ ಬಡಿ ಕೆಲಸದ್ದು, ಕಮ್ಮಾರ ಕೆಲಸದ್ದು, ಅಂದರೆ ಎರಡು ಒಂದೇ. ಮತ್ತು ಇದು ಬಂಗಾರದ್ದು, ಅದಕ್ಕೆಲ್ಲ ಅರ್ಜಿ ಸಲ್ಲಿಸಿರ್ತಾರೆ. ಈ ಒಂದು ಸಂಬಂಧ ಇದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ. ಈಗ ಒಂದು ಉದಾಹರಣೆ ಕೊಡ್ತೀನಿ. ಈಗ ಉದಾಹರಣೆ ಲೇಡೀಸ್ಗೆ ಟ್ರೈನಿಂಗ್ ಕೊಡ್ತಾರೆ ಅಂತ ಇಟ್ಕೊಳ್ಳಿ, ಟೈಲರಿಂಗ್ ಸಂಬಂಧಪಟ್ಟಂಗೆ ಯಾವ ರೀತಿ ಟ್ರೈನಿಂಗ್ ಕೊಡ್ತಾರೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾರೆ ನೋಡಿ. ಇದಕ್ಕೆ ನೀವು ಅರ್ಜಿ ಸಲ್ಲಿಸೋಕ್ಕೆ ಟೈಲರಿಂಗ್ ಕಲ್ತಿರಲೇಬೇಕು ಅಂತ ಏನೂ ಇಲ್ಲ, ಕಲ್ತಿದ್ರೆ ಒಳ್ಳೆಯದು, ಏನು ಸಮಸ್ಯೆ ಇಲ್ಲ. ಸರ್ಟಿಫಿಕೇಟ್ ಇರಬೇಕಾ ಅಂತ ಕೇಳ್ತಾರೆ, ಅದೇನು ಸಮಸ್ಯೆ ಇಲ್ಲ, ಇಲ್ಲದೇ ಇದ್ರೂ ಏನು ಸಮಸ್ಯೆ ಇಲ್ಲ. ನೀವು ಅಲ್ಲಿ ಟ್ರೈನಿಂಗ್ ಹೋದಾಗ ಅದ್ರಲ್ಲಿ ಏನು ಮಾಹಿತಿ ಕೊಡ, ಒಂದನೇ ದಿನ ನಿಮ್ಗೆ ಅಷ್ಟೇ ಸ್ವಲ್ಪ ಅದ್ರ ಬಗ್ಗೆ ರ್ಯಾಂಡಮ್ ಆಗಿ ಮಾಹಿತಿ ಕೊಡ್ತಾರೆ. ಎರಡನೇ ದಿನ ಐತಿ ಫಸ್ಟು ಈ ರೀತಿ ಇರುತ್ತೆ, ಆ ಸ್ಕೀಮ್ ಬಗ್ಗೆ ಹೇಳ್ತಾರೆ ನೋಡಿ, ಈ ರೀತಿ ಇರುತ್ತೆ ಅದು ಸ್ಕೀಮು. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ ಈ ಸ್ಕೀಮ್ ಏನಂತ, ಇದ್ರ ಕುರಿತಾಗಿ ನಾನು ವಿಡಿಯೋ ಕೂಡ ಮಾಡಿದ್ದೀನಿ. ಬಟ್ ಅವರು ಕೂಡ ಫಾರ್ಮಾಲಿಟಿಗೋಸ್ಕರ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಈ ರೀತಿ ಸ್ಕೀಮ್ ಇದೆ, ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು, ಇದು ಸ್ಟೇಟ್ ಗೌರ್ಮೆಂಟ್ದಲ್ಲ, ಈ ಸೆಂಟರಿಂದ ಬಂದಿರೋದು, ಇಂಥ ಬಗ್ಗೆ ಈ ಥರ ಟ್ರೈನಿಂಗ್ ಇರುತ್ತೆ ಅಂತ ಸ್ವಲ್ಪ ಮಾಹಿತಿ ಕೊಡ್ತಾರೆ. ನಿಮ್ಗೆ ಹದಿನೈದು ಸಾವಿರ ರೂಪಾಯಿ KIT ಕೊಡ್ತಾರೆ, ಮತ್ತು ಒಂದು ಲಕ್ಷ ಮಟ್ಟ LOAN ಸಿಗುತ್ತೆ ಅಂತೆಲ್ಲ ಹೇಳ್ತಾರೆ ನೋಡಿ. ಈ ಅರ್ಜಿ ಯಾರು ಸಲ್ಲಿಸಿದ್ರೆ ಅವರೇ ಹೋಗ್ಬೇಕಾಗತ್ತೆ, ಅವ್ರು ಬಿಟ್ಟು ಬೇರೆಯವ್ರು ಹೋಗೋಕ್ಕಾಗಲ್ಲ. ನೀವು ಅಂದ್ಕೊಂಡಿರ್ಬೋದು ನಮ್ಗೆ ಹೋಗಕ್ಕೆ ಟೈಮ್ ಸಿಗ್ತಲ್ಲ, ನಾವು ಬೇರೆ ಕೆಲಸ ಮಾಡ್ತೀವಿ ಅಂತ ಅಂದರೆ ನೀವೇ ಹೋಗಬೇಕು, ಬೇರೆಯವ್ರಿಗೆ ಇಲ್ಲಿ ಅವಕಾಶ ಇಲ್ಲ. ಇದೊಂದು first would be must would be ಅರ್ಥ ಮಾಡ್ಕೋಬೇಕು. ಯಾಕಂದರೆ ಅವರು ತಮ್ಮ ಕೊಡಬೇಕಾಗತ್ತೆ. ಬಯೋಮೆಟ್ರಿಕ್ಕು ಹೋಗುವಾಗ ಬೆಳಿಗ್ಗೆ ಹತ್ತು ಗಂಟೆಗೆ ಬಯೋಮೆಟ್ರಿಕ್ ಕೊಡಬೇಕು, ಸಾಯಂಕಾಲ ಮುಗಿದ ಮೇಲೆ ಐದೂವರೆ ಆರು ಗಂಟೆ ಮುಗಿದ ಮೇಲೆ ಕೂಡ ಬಯೋಮೆಟ್ರಿಕ್ ಕೊಟ್ಟು ಬರಬೇಕಾಗತ್ತೆ. ಹೀಗಾಗಿ ಯಾರು ಅರ್ಜಿ ಸಲ್ಲಿಸಿದ್ರೋ ಅವರೇ ಮಸ್ಟ್ ವುಡ್ ಬಿ ಹೋಗಬೇಕು.
ಈ ರೀತಿ ಹೋದರೆ ನಿಮಗೆ LOAN ಸಿಗುತ್ತೆ, ಇಲ್ಲ ಅಂತ ಸಿಗಲ್ಲ. ಮತ್ತು ಟ್ರೈನಿಂಗಲ್ಲಿ ಏನು ಹೇಳ್ತಾರೆ ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಇದ್ದೀನಿ. ಒಂದನೇ ದಿನ ಅಷ್ಟು ಆದ್ಮೇಲೆ ಎರಡನೇ ದಿನ ಹೇಳ್ತಾರೆ ಲೋನಿನ ಬಗ್ಗೆ, ಮತ್ತು ನಿಮ್ಮದು ಕ್ರೆಡಿಟ್ ಸ್ಕೋರ್ ಚೆನ್ನಾಗಿರಬೇಕು, ನಿಮ್ಮ ಒಂದು ಲೋನಿಂದ ಹಳೆ ಲೋನನ್ನು ಪೆಂಡಿಂಗ್ ಇರಬಾರ್ದು, ಹಳೆ ಲೋನೆಲ್ಲ ಕ್ಲಿಯರ್ ಇರಬೇಕು, ಅಂದರೆ ಮಾತ್ರ ನಿಮ್ಗೆ LOAN ಕೊಡ್ತೀವಿ ಅಂತ ಹೇಳ್ತಾರೆ. ಮತ್ತು ಒಂದು ಹಾಳಿ ಕೊಡ್ತಾರೆ. ಆ ಹಾಳಿಯಲ್ಲಿ ಯಾವ ರೀತಿ ಟೈಲರಿಂಗ್ ಕಟ್ ಮಾಡಬೇಕು, ಈಗ ಅರ್ಬಿ ಕಟ್ ಮಾಡ್ತೀರಲ್ಲ, ಅಲ್ಲಿ ನಿಮ್ಗೆ ಅರ್ಬಿ ಕೊಡಲ್ಲ, ಅರ್ಬಿ ಥರ ಕಟ್ ಮಾಡಿ ಅಂತ ಹೇಳಲ್ಲ. ನಿಮಗೆ ಒಂದು ಹಾಳಿ ಕೊಟ್ಬಿಟ್ಟು ಈ ರೀತಿ ಕಟ್ ಮಾಡಿ ಅಂತ ರ್ಯಾಂಡಮ್ ಆಗಿ ಉದಾಹರಣೆ ಕೊಡ್ತಾರೆ. ಈ ರೀತಿ ಇರುತ್ತೆ. ನೀವೇನು ಭಯಪಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಯಾರು ಕೆಲವರು ಭಾಳಷ್ಟು ಮಹಿಳೆಯರು ಟ್ರೈನಿಂಗ್ ತೊಗೊಳಲ್ಲ, ಟೈಲರಿಂಗ್ ಕಲ್ತಿರಲ್ಲ, ಅವರು ಯಾವ ರೀತಿ ಮತ್ತೆ ಅಲ್ಲಿ ಕೊಟ್ಟರೆ ಹೇಗೆ ಮಾಡೋದು ಅನ್ನೋ ಒಂದು ಭಯ ಇರುತ್ತೆ. ಬಟ್ ಆ ಥರ ಭಯ ಏನು ಪಡೋ ಅವಶ್ಯಕತೆ ಇಲ್ಲ. ಜಸ್ಟ್ ನೀವು ಒಂದು ಅರ್ಬಿಯಲ್ಲಿ ಅವ್ರು ಹೇಳ್ದಾಗೆ ಕಟ್ ಮಾಡಿದ್ರೆ ಮುಗೀತು, ಅದು ಮುಗೀತೆ. ಸ್ವಲ್ಪ ಫಾರ್ಮಾಲಿಟಿ ಇರುತ್ತಲ್ಲ, ಅದಕ್ಕೋಸ್ಕರ ನೀವು ಮಾಡಲೇಬೇಕಾಗತ್ತೆ. ಅಲ್ಲಿ ನೀವು ಬೆಳಗಿನ ಸಾಯಂಕಾಲ ಗಂಟೆ ಇರಬೇಕು. ಈ ಟ್ರೈನ್ ಇದೇ ರೀತಿ ಪ್ರೊಸೆಸ್ ಇರುತ್ತೆ ಒಂದು ವಾರವರೆಗೂ. ಒಟ್ಟು ಮಸ್ಟ್ ಬಿ ಹೋಗಲೇಬೇಕು. ಇಷ್ಟು ಕೆಲವ್ರಿಗೆ ಬೇಸರ ಆಗುತ್ತೆ, ಕುಂತು ಕುಂತು ಬೇಸರ ಆಗುತ್ತೆ ಅಂತಿರ್ತಾರೆ ಕೆಲವು, ಹೋಗಿ ಬಂತಾರೋ ಏ ಹಂಗೆ ಬಂದ್ವಿ ಕುಂತಿ ಅನ್ನೋದು. ಬಟ್ ಆ ಬೇಸರ ಆದರೂ ಕೂಡ ಕೂತ್ಕೊಳ್ಳಿ. ಯಾಕಂದರೆ ನಿಮಗೆ ಟ್ರೈನಿಂಗ್ ಮುಗಿದ ಮೇಲೆ ಐದರಿಂದ ಆರು ದಿನ ಟ್ರೈನಿಂಗ್ ಮುಗಿದ ಮೇಲೆ ನಿಮ್ಮ ಅಕೌಂಟಿಗೆ ಸುಮಾರು ಮೂರು ಸಾವಿರ ರೂಪಾಯಿ ಹಾಕ್ತಾರೆ. ನೆನಪಿರಲಿ, ಮೂರು ಸಾವಿರ ರೂಪಾಯಿ ಖಂಡಿತ ಹಾಕ್ತಾರೆ. ಭಾಳ ಜನ ಬಂದಿದೆ, ನಾನು ತೋರಿಸಿದ್ದಾರೆ, ಅದಕ್ಕೋಸ್ಕರ ನಿಮ್ಗೆ ಈ ವಿಡಿಯೋದಲ್ಲಿ ಮಸ್ಟ್ ಬಿ ಹೇಳ್ತಾ ಇದ್ದೀನಿ. ಅಂದರೆ ಪ್ರತಿ ಪ್ರತಿದಿನ ಐದುನೂರು ರೂಪಾಯಿ, ಇದು ಐದು ದಿನಕ್ಕೆ ಕೊಡ್ತಾರೆ. ಐದುನೂರು ರೂಪಾಯಿ ಎಷ್ಟ ಕೊಡ್ತಾರೆ ನಿಮ್ಮ ಊಟಕ್ಕೆ ಖರ್ಚು ಅಂತೇಳಿ ಐದುನೂರು ರೂಪಾಯಿ ಕೊಡ್ತಾರೆ. ಒಟ್ಟು ಟೋಟಲ್ ಆಗಿ ಮೂರು ಸಾವಿರ ರೂಪಾಯಿ ಕೊಡ್ತಾರೆ. ಮೂರು ಸಾವಿರ ರೂಪಾಯಿ ನಿಮ್ಮ ಕೈ ಕೊಡಲ್ಲ, ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಕೊಡ್ತಾರೆ. ಯಾಕಂದರೆ ನೀವು ಅರ್ಜಿ ಸಲ್ಲಿಸುವಾಗ ಬ್ಯಾಂಕ್ ಅಕೌಂಟ್ ನಂಬರ್ ಕೊಟ್ಟಿರ್ತೀರಲ್ಲ, ಆ ಅಕೌಂಟ್ಗೆ ಅದು ಬರುತ್ತೆ, ಏನು ತೊಂದರೆ ಇಲ್ಲ, ಖಂಡಿತ ಬರುತ್ತೆ. ಇದಾದಮೇಲೆ ಮತ್ತೆ ನೀವು KIT ಗೆ ಅರ್ಜಿ ಸಲ್ಲಿಸಬೇಕಾಗತ್ತೆ. KIT ಗೆ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಮತ್ತು LOAN ಸಂಬಂಧಪಟ್ಟಂಗೆ ಇನ್ನೂ ಸ್ವಲ್ಪ ಡೀಟೇಲ್ಸನ್ನು ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಇಂಥ ಉಪಯುಕ್ತ ಮಾಹಿತಿ ನೀವು ತಿಳ್ಕೊಬೇಕಂದ್ರೆ ನಮ್ಮ ಒಂದು ಈ ವಾಟ್ಸಪ್ ಇದು ಕ್ಷಮಿಸಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಯಾಕಂದರೆ ಆ KIT ಗೆ ಸಂಬಂಧಪಟ್ಟ ಮತ್ತೊಂದು ಅಪ್ಲಿಕೇಶನ್ ಇದೆ ಅದು. ಈ ಮತ್ತು ಯಾರು ಟ್ರೈನಿಂಗ್ ಮುಗಿಸ್ತಾರೋ ಅವ್ರು ಮಾತ್ರ KIT ಗೆ ಅಪ್ಲೈ ಮಾಡ್ಬೋದು. ಈಗ ನೀವು ಇನ್ನೂ ಟ್ರೈನಿಂಗ್ ಹೋಗ್ತಾ ಇದೆ ಅಂದರೆ ಅಥವಾ ಇನ್ನೂ ಹೋಗಿಲ್ಲ ಅಂದರೆ ಟ್ರೈನಿಂಗ್ ಮುಗಿಸ್ಕೊಂಡ್ ಬನ್ನಿ, ಆಮೇಲೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಇನ್ನು ಯಾರು ಟ್ರೈನಿಂಗ್ ಹೋಗಿಲ್ಲೋ ಅಥವಾ ಇನ್ನೇನಾದ್ರು ನಿಮ್ಮದು ಪೆಂಡಿಂಗ್ ಇದೆಯಾ ಅಂತವರು ಕಾಮೆಂಟ್ ಮಾಡಿ ತಿಳಿಸಿ, ನಾನು ಕಾಮೆಂಟಲ್ಲಿ ಉತ್ತರ ಕೊಡ್ತೀನಿ. ಇಂಥದ್ದು ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ. ಈ ಒಂದು ಸಣ್ಣ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇಂಥದ್ದು ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.